ಸರ್ ನಮಸ್ಕಾರ. ನಾವು Vijayapur ಗ್ರಾಮೀಣ ರೈತ ಉತ್ಪಾದಕರ ಕಂಪ್ನಿಯಿಂದ ಆ, ರೈತರಿಗಾಗಿ ನಾವು ಕೆಲವೊಂದು ವಿಶೇಷವಾದ ಉ- ಕೃಷಿ ಉಪಕರಣಗಳನ್ನು ಪರಿಚಯ ಪರಿಚಯಿಸ್ತಾ ಇದ್ದೀವಿ. ಇವತ್ತಿಗೆ ನಾವು ಮೂರನೇ ವರ್ಷ ನಾವು ರೈತ ಉತ್ಪಾದಕ ಕಂಪ್ನಿಯಿಂದ ಸ್ಟಾರ್ಟ್ ಮಾಡಿ ಮೂರು ವರ್ಷ ಸತತವಾಗಿ ಕೃಷಿ ಮೇಳದಲ್ಲಿ ರೈತರಿಗೆ ನಮ್ಮ ಕಂಪ್ನಿಯಿಂದ ಏನೇನು ವಸ್ತುಗಳು ಬರ್ತಾವೆ ಅನ್ನೋದು ಡಿಸ್ಪ್ಲೇಯಲ್ಲಿ ಇಟ್ಟಿದ್ದೀವಿ. ಇವತ್ತಿಗೆ ನಾವು ಕೆಲವೊಂದು ವಸ್ತುಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. Vijayapur ಗ್ರಾಮೀಣ ರೈತ ಉತ್ಪಾದಕ ಕಂಪ್ನಿಯಿಂದ ನಮ್ಮ ಬ- ಹತ್ರ ಸ- ಸಾವಯವ ಗೊಬ್ಬರ, ಮೀನಿನ ಮೂಲ ಅಂದರೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ಸಿಗುತ್ತೆ. Fish bone meal, organic D A P, organic N P K, organic potash. ಅದರಂತೆ ನಮ್ಮ ಹತ್ರ ಆ, ನೀರೆತ್ತುವ ಪಂಪ್ ನೀರೆತ್ತುವ ಪಂಪ್ಗಳದಾವು. ಆಮೇಲೆ ಎಚ್ ಟಿ ಪಿ ಇಂಜಿನ್ ಅದ. ಆಮೇಲೆ ಮೇವಿನ ಬೀಜಗಳು ಮೇವಿನ ಬೀಜಗಳದಾವು ಸ ಪ್ರಾಣಿಗಳಿಗೆ, ನಮ್ಮ ದನಕರಗಳಿಗೆ ಪ್ಲಸ್ ಆಡುಗಳಿಗೆ ವಿಶೇಷವಾಗಿ ಕುದುರೆ ಮೆಂತೆ, ಬೇಲೆ ಮೆಂತೆ, C O F twenty nine twenty thirty one. ಅದೇ ರೀತಿ ಸಜ್ಜಿ ಮಲ್ಟಿಕಟ್ ಅಂತೇಳಿ ಸಜ್ಜಿ ಮೇವು ಬಂದಿದೆ. ರೈತರಿಗಾಗಿ ಒಳ್ಳೆ ಆ, ಮೇವಿನ ಇದ್ರ ಸಲುವಾಗಿ, ಕಟಿಂಗ್ ಸಲುವಾಗಿ ಚಾಪ್ ಕಟ್ರಗಳು ತಂದಿದ್ದೇವೆ. ಇಷ್ಟೆಲ್ಲ ರೈತರಿಗಾಗಿ ನಾವು ಮಾಡ್ತಾ ಇರೋದು. ರೈತರು ಇದನ್ನು ಸದುಪಯೋಗ ಮಾಡ್ಕೋಬೇಕು ಇವಾಗ. ಆಮೇಲೆ ಇನ್ನೂ ನಮ್ಮ ಹತ್ರ ಚಾಪ್ ಕಟ್ಟರ್ಸ್ ಇದ್ದಾವು. ಆಮೇಲೆ ಆ, ತಾಡಪತ್ರೆಗಳು, ಹೊಂಡದ ತಾಡಪತ್ರೆಗಳು, ರಾಶಿ ಹಾಳೆಗಳು. ಹಾಗೆ ನಮ್ಮ ಹತ್ರ ಎಚ್ ಪಿ ಇಂಜಿನಿಯರು, ರೋಟೋವೇಟರು ಎಲ್ಲ ನಮ್ಮ ಕೃಷಿ ಸಂಬಂಧಪಟ್ಟ ಉಪ್ ಉತ್- ಉತ್ಪನ್ನಗಳು ಮತ್ತು ಉಪಕರಣಗಳು ನಮ್ಮ ಎಫ್ ಪಿ ಒದಲ್ಲಿ ಲಭ್ಯವಿರುತ್ತೆ ಅಂತ ಹೇಳಿ. ನಮಸ್ತೆ.